Hi everyone, welcome back to my channel. So friends, ಈ ವಿಡಿಯೋ ಬಂದು ನಾನು ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಈಗ ಕಾರ್ತಿಕ ಮಾಸ ಆಗಿರೋದ್ರಿಂದ ನಾವು ಬೇರೆ ಬೇರೆ ಟೆಂಪಲ್ಗೆ ಹೋಗ್ತಾ ಇರ್ತೀವಿ. ಇಂಥ ಟೈಮ್ಗಳಲ್ಲಿ ಶಿವನಿಗೆ ಪೂಜೆ ಮಾಡೋದು ತುಂಬಾ ಇಂಪಾರ್ಟೆಂಟು. ಸೊ ಹಾಗಾಗಿ ನಾನು ಬೇರೆ ಬೇರೆ ಕಡೆ ದೇವಸ್ಥಾನಗಳಿಗೆ ಹೋಗ್ತಾ ಇರೋದ್ರಿಂದ ನಾನು ಈ ವಿಡಿಯೋ ಹಾಕೋದು ಸ್ವಲ್ಪ ಲೇಟ್ ಆಯಿತು. ಸೊ ನಾನು ಈ ದಿನ ಈ ವಿಡಿಯೋದಲ್ಲಿ ನಮ್ಮ ಮನೆಯಲ್ಲಿ ತುಳಸಿ ವಿವಾಹ ಅಂದರೆ ತುಳಸಿ ಹಬ್ಬವನ್ನು ಯಾವ ರೀತಿ ಸೆಲೆಬ್ರೇಷನ್ ಮಾಡಿದ್ವಿ ಅನ್ನೋದನ್ನು ಒಂದು ಚಿಕ್ಕ ವಿಡಿಯೋ ಮೂಲಕ ನಾನು ನಿಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ. ಸೊ ಹಾಗಾಗಿ ಎಲ್ಲರೂ ಕೂಡ ಫುಲ್ ವಿಡಿಯೋ ವಾಚ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ನನ್ನ ಚಾನಲ್ನ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಫುಲ್ ವಿಡಿಯೋ ವಾಚ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಫ್ರೆಂಡ್ಸ್, ತುಳಸಿ ವಿವಾಹ ನವೆಂಬರ್ ಎರಡನೇ ತಾರೀಕಿನಂದು ಆಗಿರುವಂಥದ್ದು. ತುಳಸಿ ವಿವಾಹ ಅಂದರೆ ದಾಮೋದರ ಮತ್ತು ತುಳಸಿ ದೇವಿಯ ವಿವಾಹವಾದಂತಹ ದಿನ. ಈ ದಿನ ಮುತ್ತೈದೆಯರು ಉಪವಾಸ ಇದ್ದು ತುಳಸಿ ವ್ರತವನ್ನು ಆಚರಣೆ ಮಾಡಿದ್ರೆ, ತುಳಸಿ ವಿವಾಹವನ್ನು ಆಚರಣೆ ಮಾಡಿದ್ರೆ ತಮ್ಮ ಗಂಡಂದಿರಿಗೆ ಆಯಸ್ಸು ವೃದ್ಧಿಸುತ್ತೆ ಅನ್ನೋದು ಒಂದು ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ನಂಬಿಕೆ ಇದೆ. ಸೊ ಹಾಗಾಗಿ ಈ ದಿನ ಉಪವಾಸ ಇದ್ದು ತುಳಸಿ ದೇವಿಗೆ ಮತ್ತು ದಾಮೋದರ ಅಂದರೆ ಬೆಟ್ಟದ ನಲ್ಲಿಕಾಯಿ ಗಿಡ ಬರುತ್ತಲ್ಲ, ಅದನ್ನು ತುಳಸಿ ಕಟ್ಟೆ ಒಳಗಡೆ ಇಟ್ಟು ಪೂಜೆ ಮಾಡುವಂಥದ್ದು ಒಂದು ವಾಡಿಕೆ. ಅಂದರೆ ಬೆಟ್ಟದ ನಲ್ಲಿಕಾಯಿಯನ್ನು ನಾವು ವಿಷ್ಣು ಸ್ವರೂಪವಾಗಿ, ಅಂದರೆ ವಿಷ್ಣು ಸ್ವರೂಪಿಯಾಗಿ ನಾವು ಅದನ್ನು ಇಟ್ಟು ತುಳಸಿ ಕಟ್ಟೆ ಒಳಗಡೆ ಪೂಜೆ ಮಾಡಿ ತುಳಸಿ ವಿವಾಹವನ್ನು ಆಚರಣೆ ಮಾಡುವಂಥದ್ದು ಒಂದು ವಾಡಿಕೆ. ಸೊ ಹಾಗಾಗಿ ಬೆಳಿಗ್ಗೆನೆ ಎದ್ದಿದ ತಕ್ಷಣವೇ ಸ್ನಾನ ಎಲ್ಲ ಮಾಡಿ ತುಳಸಿ ಕಟ್ಟೆಗೆ ಬೆಟ್ಟದ ನಲ್ಲಿಕಾಯಿ ಗಿಡವನ್ನು ನಾವು ನೆಡಬೇಕಾಗಿರುತ್ತೆ. ಒಬ್ಬೊಬ್ಬರು ಏನು ಮಾಡ್ತಾರೆ ಅಂತಂದರೆ ಸಂಜೆ ಅಂದರೆ ಗೋಧೂಳಿ ಸಮಯದಲ್ಲಿ ತುಳಸಿ ವಿವಾಹವನ್ನು ಆಚರಣೆ ಮಾಡ್ತಾರೆ. ಸೊ ನಾನು ಕೂಡ ಅದೇ ರೀತಿ ಮಾಡುವಂಥದ್ದು. ಇಂಥ ಸಮಯದಲ್ಲಿ ಅಂದರೆ ಗೋಧೂಳಿ ಸಮಯದಲ್ಲೇ ಬೆಟ್ಟದ ನೆಲ್ಲಿಕಾಯಿ ಗಿಡವನ್ನು ನೆಟ್ಟು ಅಲಂಕಾರ ಮಾಡಿ ತುಳಸಿ ಕಟ್ಟೆಗೆ ಪೂಜೆ ಮಾಡುವಂಥದ್ದು ಒಂದು ವಾಡಿಕೆ. ಸೊ ನಾನು ಮೊದಲಿಂದನೂ ಕೂಡ ಬೆಳಿಗ್ಗೆನೆ ತುಳಸಿ ಗಿಡದ ಪಕ್ಕದಲ್ಲಿ ಬೆಟ್ಟದ ನೆಲ್ಲಿಕಾಯಿ ಗಿಡವನ್ನು ನೆಡುವಂಥದ್ದು ಒಂದು ಸಂಪ್ರದಾಯವನ್ನು ಇಟ್ಕೊಂಡಿದ್ದೀನಿ. ಸೊ ಬೆಳಿಗ್ಗೆನೆ ಯಾರು ಮೊದಲು ಸ್ನಾನ ಮಾಡ್ತಾರೆ, ನನ್ನ ಹಸ್ಬೆಂಡ್ ಸ್ನಾನ ಮಾಡಿದ್ರೆ ಅವರು, ಇಲ್ಲಾಂದರೆ ನಾನು. ಸೊ ಅವ್ರು ಅವರು ಮೊದಲು ಸ್ನಾನ ಮಾಡಿರೋದ್ರಿಂದ ಅವ್ರ ಕೈಲೇ ನಾನು ಬೆಟ್ಟದ ನೆಲ್ಲಿಕಾಯಿ ಗಿಡವನ್ನು ನೆಡೆಸ್ದೆ. ಅಂದರೆ ತುಳಸಿ ದೇವಿಯ ಬಲಗಡೆ ನಾವು ವಿಷ್ಣುವಿನ ಅಂದರೆ ವಿಷ್ಣು ಸ್ವರೂಪಿಯಾದ ಬೆಟ್ಟದ ನೆಲ್ಲಿಕಾಯಿ ಗಿಡವನ್ನು ನೆಡಬೇಕಾಗಿರುತ್ತೆ. ಅಂದರೆ ಕಡ್ಡಿಯನ್ನು ಅದನ್ನು ನೆಡೆಸಿ ಹಾಗೆ ಇಟ್ಟಿದ್ದೆ. ಈಗ ಟೈಮ್ ಬಂದು ಸಂಜೆ ಕರೆಕ್ಟಾಗಿ ನಾಲ್ಕು ಗಂಟೆಯಾಗಿದೆ. ಸೊ ಎಲ್ಲ ಸರಿನೂ ಒಂದು ಪೀಠವನ್ನು ಇಟ್ಟು ನಾನು ಅಲಂಕಾರ ಮಾಡಿ ತುಳಸಿ ವಿವಾಹವನ್ನು ಆಚರಣೆ ಮಾಡ್ತಿದ್ದೆ. ಸೊ ಈ ಸರಿ ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂದರೆ ನಾನು ತಟ್ಟೆಗಳೆಲ್ಲ ಇಡ್ತಿದ್ದೆ ರಂಗೋಲಿ ಕೆಳಗಡೆ, ತುಂಬ ಜಾಗ ಒಂಥರ ಕಂಜಕ್ಷನ್ ಥರ ಅನಿಸ್ತಿತ್ತು. ಸೊ ಹಾಗಾಗಿ ಒಂದು ಸ್ವಲ್ಪ ವಿಶಾಲಾಗಿರಲಿ ಅಂತ ಹೇಳಿ ಈಗ ಒಂದು ಟೇಬಲ್ನ ಇಟ್ಟು ಅದ್ರ ಮೇಲೆ ಪೀಠವನ್ನು ಇಟ್ಟು ತುಳಸಿ ಕಟ್ಟೆಗೆ ಅಲಂಕಾರ ಮಾಡ್ತಾ ಇದ್ದೀನಿ. ಹಿಂದಿನ ದಿನವೇ ಸಿಂಪಲಾಗಿ ಪೇಂಟ್ ಹೊಡ್ಕೊಂಡಿದ್ವಿ ತುಳಸಿ ಕಟ್ಟೆಗೆ. ಸೊ ತುಳಸಿ ವಿವಾಹ ಅಂದರೆ ಈಗ ಮನೆಯಲ್ಲಿ ಯಾರದೇ ಒಬ್ರದ್ದು ವಿವಾಹ ಅಂದರೆ ಮನೇನ ಎಷ್ಟು ಅಲಂಕಾರ ಮಾಡ್ತೀವಲ್ವ, ಅದೇ ರೀತಿ ನಾವು ತುಳಸಿ ಕಟ್ಟೆಗೆ ಅಲಂಕಾರವನ್ನು ಮಾಡಬೇಕು. ಸೊ ಹಾಗಾಗಿ ತುಳಸಿ ಕಟ್ಟೆಗೆ ಬಣ್ಣ ಎಲ್ಲ ಹಾಕಿ ಅಲಂಕಾರ ಮಾಡಿ, ಮೇಯ್ನಾಗಿ ನಾವು ಒಂದು ಅರ್ಶಿನದ ಕೊನೆ ತಾಲಿ ಥರ ರೆಡಿ ಮಾಡಿಕೊಂಡು ಅದನ್ನು ಕೂಡ ಕಟ್ಟಿ ಗೆಜ್ಜೆ ವಸ್ತ್ರವನ್ನು ಮಾತ್ರ ನಾವು ಮರೀಲೇಬಾರ್ದು. ನಾವು ಯಾವ ಒಡವೆ ಹಾಕ್ತೀವೋ ಇಲ್ವೋ ಆ ದೇವಿಗೆ ಗೆಜ್ಜೆ ವಸ್ತ್ರ ವೆರಿ ವೆರಿ ಇಂಪಾರ್ಟೆಂಟು. ಸೊ ವಿಷ್ಣು ವಿಗ್ರಹ ಇರೋರು ತುಳಸಿ ಕಟ್ಟೆ ಒಳಗಡೆ ಇರ್ತಾರೆ. ಫೋಟೋ ನಮ್ಮನೇಲಿ ವಿಗ್ರಹ ಇಲ್ಲ, ಫೋಟೋ ಅಷ್ಟೇ ಇರೋದ್ರಿಂದ ಫೋಟೋ ಇಟ್ಟು ನಾನು ಪೂಜೆ ಮಾಡ್ತಾ ಇರುವಂಥದ್ದು. ಸೊ ಒಬ್ಬೊಬ್ಬರು ಕಾಮಾಕ್ಷಿ ದೀಪವನ್ನು ಇಡೋದಿಲ್ಲ. ಸೊ ನಾವು ಪ್ರತಿ ಬಾರಿ ತುಳಸಿ ವಿವಾಹವನ್ನು ಆಚರಣೆ ಮಾಡಬೇಕಾದ್ರೆ ಕಾಮಾಕ್ಷಿ ದೀಪವನ್ನು ಸಹ ಇಟ್ಟು ನಾನು ಪೂಜೆಯನ್ನು ಮಾಡ್ತಾ ಇರುವಂಥದ್ದು. ಸೊ ತುಳಸಿ ವಿವಾಹ ಅಂದರೆ ನಾವು ಕೆಲವೊಂದು ನೈವೇದ್ಯಗಳನ್ನ ಸಹ ದೇವರಿಗೆ ಇಡಬೇಕು, ಹಣ್ಣುಗಳನ್ನು ಸಹ ಅಂದರೆ ತಾಂಬೂಲವನ್ನು ಇಡೋದು ಅಂತ ಹೇಳ್ತಾರೆ. ಮತ್ತು ದೇವರಿಗೆ ಹ ಮಡ್ಲಕ್ಕಿಯನ್ನು ಇಡಬೇಕು. ಪ್ರತಿಯೊಂದು ಇಟ್ಟು ಈಗ ನಾನು ಪೂಜೆ ಮಾಡ್ತಾ ಇರುವಂಥದ್ದು ನೀವು ಇಲ್ಲಿ ನೋಡ್ತಾ ಇರ್ಬೋದು. ಈ ಸಾರಿ ನಾನು ಮಾವಿನ ತೋರಣನೂ ಕೂಡ ಹಿಂದೆ ಬ್ಯಾಕ್ ಸೈಡ್ ಕಟ್ಟಿದ್ದೀನಿ. ಯಾವಾಗಲೂ ತುಳಸಿ ಕಟ್ಟೆಗೆ ಕಟ್ತಿದ್ದೆ. ಮತ್ತು ಅಕ್ಕಪಕ್ಕದಲ್ಲಿ ಬಾಳೆಕಂದು, ಆ ಕಬ್ಬಿನ ಜೋಲ ಎಲ್ಲನೂ ಇಟ್ಟಿದ್ದೀನಿ. ಒಂಥರ ಡಿಫ್ರೆಂಟಾಗಿದೆ. ಈ ರೀತಿ ಇನ್ನೂ ಚೆನ್ನಾಗಿ ಅಲಂಕಾರ ಮಾಡಬೇಕು ಅಂತ ತುಂಬಾ ಆಸೆ ಆಗುತ್ತೆ. ಬಟ್ ನಮ್ಮನೇಲಿ ಚಿಕ್ಕ ಮಕ್ಕಳಿರೋದ್ರಿಂದ ಅವರು ತುಂಬ ತುಂಟರು. ಅವ್ರನ್ನ ಇಟ್ಕೊಂಡು ನಾವು ತುಂಬ ಚೆನ್ನಾಗಿ ಸೆಲೆಬ್ರೇಷನ್ ಮಾಡೋಕ್ಕಂತೂ ಆಗೋದೇ ಇಲ್ಲ. ಸೊ ಒಂದು ಸಂಪ್ರದಾಯ ಇದೆ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ, ತೆಂಗಿನಕಾಯಿನ ಹೆಣ್ಮಕ್ಳು ಹೊಡಿಬಾರ್ದು, ಗಂಟೆನ ಬಾರಿಸ್ಬಾರ್ದು ಅಂತ ಹೇಳ್ತಾರೆ ಮುತ್ತೈದೆಯರು. ಸೊ ಹಾಗಾಗಿ ನಮ್ಮನೇಲಿ ನಮ್ಮ ಹಸ್ಬೆಂಡನ್ನೇ ಕಾಯಿನ ಹಿಳಿ ತೆಗೆದು ಹೊಡೆಯುವಂಥದ್ದು, ಉಳಿದಂಥ ಪೂಜೆ ಎಲ್ಲ ನಾನು ಮಾಡ್ಕೋತೀನಿ ಅಷ್ಟೇ. ಸೊ ಹಬ್ಬಗಳಲ್ಲಿ ಹೆಣ್ಮಕ್ಳಿಗೆ ಏನು ಖುಷಿ ಅಂದರೆ ತುಂಬ ಚೆನ್ನಾಗಿ ರೆಡಿ ಆಗಬೇಕು, ತುಂಬ ಚೆನ್ನಾಗಿ ಪೂಜೆ ಮಾಡಬೇಕು, ದೇವರಿಗೂ ಕೂಡ ತುಂಬ ಚೆನ್ನಾಗಿ ಅಲಂಕಾರ ಮಾಡಬೇಕು ಅಂತ ತುಂಬಾ ಆಸೆ ಇರುತ್ತಲ್ವ. ಸೊ ನನಗೂ ಕೂಡ ತುಂಬಾ ಆಸೆ. ಬಟ್ ಏನಪ್ಪ ಅಂದರೆ ಬೆಳಿಗ್ಗೆಯಿಂದ ಉಪವಾಸ ಬೇರೆ ಇದ್ದೆ. ಹೇಳಿ ಕೇಳಿ ಈ ದಿನ ಭಾನುವಾರ ಆಗಿರೋದ್ರಿಂದ ನಮ್ಮ ಮಕ್ಕಳು ಮನೇಲೇ ಇದ್ದರು. ಅವ್ರ ಕಾಟ ತಡ್ಕೊಂಡು ನಾನು ಇಷ್ಟು ಮಾಡಿರೋದೇ ಒಂಥರ ಗ್ರೇಟ್. ನಮ್ಮ ಫ್ರೆಂಡ್ಸ್ ಎಲ್ಲ ಹೇಳ್ತಾರೆ, ನೀನು ಚೆಂಗ್ಳು ಮಕ್ಕಳನ್ನ ಕಟ್ಕೊಂಡು ಮಾಡ್ತೀಯಲ್ಲ ಅದು ಒಂಥರ ಗ್ರೇಟ್ ಅಂತಲೇ ಹೇಳ್ತಾರೆ. ಸೊ ನಾನು ಒಂದು ಕೆಲಸ ಮಾಡೋಕ್ಕೋದ್ರೆ ಅದನ್ನು ಹಾಳು ಮಾಡೋಕ್ಕೆ ಬಂದುಬಿಡ್ತಾರೆ. ಸೊ ಚಿಕ್ಕ ಮಕ್ಕಳಲ್ವ, ಏನು ಮಾಡೋದಕ್ಕಾಗಲ್ಲ. ಸ್ವಲ್ಪ ದೊಡ್ಡವರಾಗೋವರೆಗೂ ಕೂಡ ನಾವು ಅಡ್ಜಸ್ಟ್ ಮಾಡಿಕೊಳ್ಳಬೇಕು. ಎಷ್ಟಾಗುತ್ತೆ ಅಷ್ಟು ಮಾಡೋಣ ಅಂತೇಳಿ ನನ್ನ ಕೈಲಾದಷ್ಟು ನಾನು ಅಲಂಕಾರ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಬಟ್ ನನಗೆ ಇದು ಸ್ಯಾಟಿಸ್ಫೈ ಅನ್ಸೋದೇ ಇಲ್ಲ. ಪೂಜೆ ವಿಷಯದಲ್ಲಾಗಲಿ ಅಲಂಕಾರದ ವಿಷಯದಲ್ಲಾಗಲಿ ನಾನೇ ಒಂದು ಮೈಂಡಲ್ಲಿ ಇಟ್ಕೊಂಡಿರ್ತೀನಿ, ಈ ರೀತಿಯೇ ಅಲಂಕಾರ ಮಾಡಬೇಕು ಅಂತ ನನಗೆ ತುಂಬಾ ಇಷ್ಟ. ಬಟ್ ಏನಪ್ಪ ಅಂದರೆ ಅವರು ಮೈಂಡನ್ನೇ ಹಾಳು ಮಾಡಿಬಿಟ್ಟಿರ್ತಾರೆ.
ಸೊ ಕಿತ್ತಾಡೋದು, ಅಮ್ಮ ಹೊಡಿತಾ ಇದ್ದಾನೆ ನೋಡು, ಕಚ್ತಾ ಇದ್ದಾನೆ ನೋಡು, ಅಲ್ಲೂ ಕಿರ್ಚಬೇಕು ಇಲ್ಲೂ ಮಾಡಬೇಕು ಅಂದಾಗ ಅಯ್ಯೋ ಹೆಂಗೋ ಮಾಡಿಬಿಟ್ರೆ ಆಯಿತು ಪೂಜೆನ ಅನ್ನುವಷ್ಟು ಪೇಷನ್ಸ್ ಎಲ್ಲ ಕಳ್ಕೊಬಿಟ್ಟಿರ್ತೀವಿ. ಸೊ ತುಳಸಿ ವಿವಾಹ ಅಂದರೆ ಬೆಲ್ಲದ ಆರತಿ ಆಗಲಿ ಮತ್ತು ಬೆಟ್ಟದ ನೆಲ್ಲಿಕಾಯಿ ಆರತಿ ಇದನ್ನೆಲ್ಲನೂ ಸಹ ಮಾಡುವಂಥದ್ದು. ಬೆಟ್ ಬೆಟ್ಟದ ನೆಲ್ಲಿಕಾಯಿ ಬಗ್ಗೆ ಆಮೇಲೆ ಹೇಳ್ತೀನಿ. ಬೆಲ್ಲದ ಆರತಿನ ಗಂಡ ಹೆಂಡತಿ ಇಬ್ಬರು ಮಾಡೋದ್ರಿಂದ ಮನೇಲಿ ಗಂಡ ಹೆಂಡತಿ ಸಂಬಂಧ ತುಂಬ ಚೆನ್ನಾಗಿರುತ್ತೆ. ಅವರ ಆಯಸ್ಸಿಗೆ, ಗಂಡನ ಆಯಸ್ಸಿಗೋಸ್ಕರ ವ್ರತವನ್ನು ಮಾಡಿ ಪೂಜೆ ಮಾಡುವಂಥದ್ದು. ಸೊ ಹಾಗಾಗಿ ಇಬ್ಬರು ಸೇರಿಕೊಂಡು ಬೆಲ್ಲದಾರ್ತಿಯನ್ನು ಮಾಡಬೇಕು. ಸೊ ಮೊದಲು ನಾನು ಮಾಡಿ ನಂತರ ಇಬ್ಬರು ಸೇರಿಕೊಂಡು ಬೆಲ್ಲದಾರ್ತಿಯನ್ನು ಮಾಡಿದ್ವಿ. ಈ ದಿನ ಆ ತಾಯಿಗೆ ಸಿಹಿ ನೈವೇದ್ಯ ಮತ್ತು ಹೆಸರು ಬೇಳೆ ಮಾಡಿ ಹೆಸರು ಬೇಳೆಯಿಂದ ಮಾಡಿದಂತಹ ನೈವೇದ್ಯವನ್ನು ಇಟ್ಟರೆ ತುಂಬಾ ಇಷ್ಟ. ಸೊ ಹಾಗಾಗಿ ನಾನು ಕೋಸಂಬರಿ, ಹೆಸರು ಬೇಳೆಯಿಂದ ಮಾಡಿದಂತಹ ಕೋಸಂಬರಿ ಮತ್ತು ರವೆ ಉಂಡೆಯನ್ನು ನೈವೇದ್ಯವಾಗಿ ಮಾಡಿದ್ದೆ. ಸೊ ಆ ವಿಡಿಯೋನು ಕೂಡ ನಾನು ಹಾಕೋದಕ್ಕಾಗಲಿಲ್ಲ. ನಾನು ಆಗಲೇ ಹೇಳ್ದೆ ಅಲ್ವಾ, ಮಕ್ಕಳು ಇರೋದ್ರಿಂದ ಎಲ್ಲ ವೀಡಿಯೋ ಮಾಡೋದಕ್ಕಾಗಲ್ಲ. ಅಕಸ್ಮಾತ್ ನಾನು ವೀಡಿಯೋ ಸ್ಟ್ಯಾಂಡನ್ನ ಇಟ್ಕೊಂಡೆ ಅಂದರೆ, ಮೊದಲು ತುಂಬ ಚಿಕ್ಕೋರಿದ್ದಾಗ ನನಗೆ ಅಷ್ಟೊಂದು ಡಿಸ್ಟರ್ಬ್ ಮಾಡ್ತಿರ್ಲಿಲ್ಲ. ನಾನು ವೀಡಿಯೋ ಹಾಕೋದಕ್ಕೆ ಏನಕ್ಕೆ ನಂಗೆ ಡಿಲೇ ಆಗ್ತಾ ಇರೋದು ಇರೋದು ಅಂದರೆ ಇವರೇ ಕಾರಣ. ಮೇಯ್ನ್ ಈ ಮಕ್ಕಳಿಂದನೇ ನನಗೆ ಯಾವ ವೀಡಿಯೋನೂ ಕೂಡ ಹಾಕೋದಕ್ಕೆ ಆಗ್ತಾಯಿಲ್ಲ. ಸೊ ತುಂಬ ಜನ ಮಕ್ಕಳನ್ನ ಇಟ್ಕೊಂಡು ವೀಡಿಯೋ ಮಾಡ್ತಾರೆ, ಪ್ರತಿದಿನ ಅಪ್ಲೋಡ್ ಮಾಡ್ತಾರೆ. ಬಟ್ ನಮ್ಮನೇಲಿ ಇವರಷ್ಟು ಟಾರ್ಚರ್ ಯಾರೂ ಕೊಡಲ್ಲ ಅಂತ ತಿಳ್ಕೊತೀನಿ. ಸೊ ಇವತ್ತು ಸ್ವಲ್ಪ ಫ್ರೀಯಾಗಿರೋದ್ರಿಂದ ವೀಡಿಯೋ ಅಪ್ಲೋಡ್ ಮಾಡ್ತಾ ಇರುವಂಥದ್ದು. ಸೊ ಬೆಲ್ದಾರ್ತಿ ಎಲ್ಲ ಮಾಡಾದ್ಮೇಲೆ ಬೆಟ್ಟದ ನೆಲ್ಲಿಕಾಯಿ ಆರತಿನೂ ಕೂಡ ಮಾಡ್ತಾಯಿದ್ದೀವಿ. ಒಂಬತ್ತು ಬೆಟ್ಟದ ನೆಲ್ಲಿಕಾಯಿನ ಹೋಲ್ಡ್ ಮಾಡಿ ತುಪ್ಪದ ಬತ್ತಿಯಿಂದ ಆರತಿ ಮಾಡ್ತಾ ಇರುವಂಥದ್ದು. ಈ ಆರತಿಯನ್ನು ಮಾಡೋದ್ರಿಂದ ನಮ್ಮ ಮನೆಗೆ ನಮಗಾಗಲಿ ಪಾಸಿಟಿವ್ ವೈಬ್ಸ್ ಬರುತ್ತೆ ಮತ್ತು ನವಗ್ರಹ ಶಾಂತಿಯಾಗುತ್ತೆ. ಈಗ ನವಗ್ರಹಗಳು ಯಾವುದೇ ಒಂದು ದೋಷ ಇದ್ದರೂ ಕೂಡ ಅದು ಪರಿಹಾರ ಆಗುತ್ತೆ, ಶಾಂತಿ ಆಗುತ್ತೆ ಅನ್ನೋದು ಒಂದು ನಂಬಿಕೆ ಇದೆ. ಸೊ ಹಾಗಾಗಿ ನಾವು ಬೆಟ್ಟದ ನೆಲ್ಲಿಕಾಯಿ ಆರತಿನೂ ಕೂಡ ನಾವು ಮಾಡಿದ್ವಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ನೈವೇದ್ಯಕ್ಕೆ ಮೊಸರು ಅನ್ನವನ್ನು ಇಡೋದ್ರಿಂದ ಏನಪ್ಪ ಉಪಯೋಗ ಆಗುತ್ತೆ ಅನ್ನೋದು ಕೂಡ ನಾನು ಹೇಳ್ತೀನಿ. ಮನೆಯಲ್ಲಿರುವಂತಹ ಸಾಲಗಳಾಗಲಿ ಆರ್ಥಿಕ ಸಮಸ್ಯೆಗಳು ನಿವಾರಣೆ ಆಗುತ್ತೆ ಅಂದರೆ ಈ ತುಳಸಿ ಹಬ್ಬದಂದು. ನೆಕ್ಸ್ಟು ಹೆಸರು ಬೇಳೆ ನೈವೇದ್ಯವನ್ನು ಇಡೋದ್ರಿಂದ ಮನೆಯಲ್ಲಿ ಗಂಡನಿಗೆ ಆಯಸ್ಸು ಆರೋಗ್ಯ ಆ ದೇವರು ಲಭಿಸುತ್ತೆ, ಕೊಡೋ ಕೊಡ್ತಾರೆ ಅನ್ನೋದು ಒಂದು ನಂಬಿಕೆ. ಸೊ ಹಾಗಾಗಿ ನಾನು ಮೊಸರು ಅನ್ನ ಆಗಲಿ ಹೆಸರು ಬೇಳೆ ಎಲ್ಲನೂ ಕೂಡ ನೈವೇದ್ಯವಾಗಿ ಇಟ್ಟು ಮತ್ತು ಸಿಹಿ ನೈವೇದ್ಯವಾಗಿ ಸಿಂಪಲ್ಲಾಗಿ ರವೆ ಉಂಡೆಯನ್ನು ಮಾಡಿದ್ದೀನಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಆ ದೇವರಿಗೆ ಮಡ್ಲಕ್ಕಿ ಇಟ್ಟಿದ್ದೀನಿ. ಆ ಮಡ್ಲಕ್ಕಿನೂ ಕೂಡ ಅಮ್ಮನವರಿಗೆ ತೋರಿಸ್ಬಿಟ್ಟು ನೆಕ್ಸ್ಟ್ ಇವಾಗ ಪ್ರಸಾದ ಎಲ್ಲ ದೇವರಿಗೆ ಅರ್ಪಿಸ್ಬೇಕಲ್ವ. ಲಾಸ್ಟಲ್ಲಿ ಅಕ್ಷತೆ ಮತ್ತು ಹೂವನ್ನ ಇಟ್ಕೊಂಡು ಮೊದಲು ಪೂಜೆ ಮಾಡೋದಕ್ಕಿಂತ ಮುಂಚಿತವಾಗಿ ಅಕ್ಷತೆ ಮತ್ತು ಹೂವನ್ನ ಇಟ್ಕೊಂಡು ಸಂಕಲ್ಪ ಮಾಡಿ ನಾವು ಪೂಜೆಯನ್ನು ಶುರು ಮಾಡಬೇಕು. ಲಾಸ್ಟಲ್ಲೂ ಕೂಡ ನಾನು ಈ ಪೂಜೆಯನ್ನು ಸಂಪೂರ್ಣವಾಗಿ ಮಾಡಿದ್ದೀನಿ. ಸೊ ಈ ಕೋರಿಕೆನ ಈಡೇರಿಸು ತಾಯಿ, ನನ್ನ ಗಂಡನಿಗೆ ಆಯಸ್ಸು ಆರೋಗ್ಯ ಕೊಡು ಅಂತ ಕೇಳಿಕೊಂಡು ಪೂಜೆಯನ್ನು ನಾವು ಸಮಾಪ್ತಿ ಮಾಡಬೇಕು. ಸೊ ಹಾಗಾಗಿ ನಾನು ಪೂಜೆ ಎಲ್ಲ ಮುಗಿಸ್ದೆ. ಇಷ್ಟೇ ಅಲ್ಲ, ಪೂಜೆ ಅಂದರೆ ಮುತ್ತೈದೆಯರನ್ನ ಕರೆಸಿ ಕುಂಕುಮ ಕೊಟ್ಟು ಲಾಸ್ಟಲ್ಲಿ ಕೆಂಪಾರತಿಯನ್ನು ಮಾಡಿದ್ರೇ ಪೂಜೆ ಸಂಪೂರ್ಣ ಫಲ ನಮಗೆ ಸಿಗುವಂಥದ್ದು. ಸೊ ನಮ್ಮ ಮನೆಯಲ್ಲಿ ತುಳಸಿ ವಿವಾಹ ಅಂದರೆ ಅಲಂಕಾರವನ್ನು ಹೇಗೆ ಮಾಡಿದ್ದೀನಿ ನೀವು ಇಲ್ಲಿ ನೋಡ್ತಾ ಇರ್ಬೋದು.
ಸೊ ನನಗಂತೂ ಈ ಬಾರಿ ಸ್ವಲ್ಪ ಖುಷಿ ಅನಿಸ್ತು, ಮಕ್ಕಳು ಗಲಾಟೆ ಇದ್ರೂ ಕೂಡ ಸ್ವಲ್ಪ ಚೆನ್ನಾಗಿ ಮಾಡಿದ್ದೀನಿ ಅಂತ ಅನಿಸ್ತು. ಸೊ ಮೇಯ್ನಾಗಿ ಇನ್ನೊಂದು ಹೇಳೋದು ಮರ್ತೋಯ್ತು, ನಾವು ಯಾವುದೇ ಒಂದು ಪೂಜೆ ಮಾಡಬೇಕಾದ್ರೂ ಗಣಪತಿ ಪೂಜೆ ಮಾಡೋದಕ್ಕಿಂತ ಮುಂಚಿತವಾಗಿ ಯಾವ ಪೂಜೆ ಮಾಡಿದ್ರೂ ಕೂಡ ನಮಗೆ ಫಲಿಸಲ್ಲ. ಸೊ ನಾವು ಸಗಣಿಯಿಂದ ಗರ್ಕೆಯನ್ನು ತಂದು ಅಲ್ಲಿ ಪಿಳ್ಳಾರ್ತಿ ಅಂತ ಹೇಳ್ತೀವಿ, ಗಣೇಶನ ಮಾಡಿ ಪೂಜೆ ಮಾಡಿ ನಂತರ ನಾವು ತುಳಸಿ ದೇವಿಗೆ ಪೂಜೆ ಮಾಡಿದ್ರೆ ನಾವೇನೇ ಕೇಳ್ಕೊಂಡ್ರೂ ಕೂಡ ಈಡೇರುತ್ತೆ ಅನ್ನೋದು ಒಂದು ನಂಬಿಕೆ. ಅದಕ್ಕಿಂತ ಮುಂಚಿತವಾಗಿ ನಮ್ಮ ಮನೆ ದೇವರನ್ನು ಬೇಡ್ಕೋಬೇಕು. ಎಲ್ಲ ಹೇಳ್ತಾರೆ ಸುಮಾರು ಜನ, ಈಗ ತೊಂದರೆ ಇಲ್ದರೂ ಮನುಷ್ಯನೇ ಇಲ್ಲ ಜೀವನದಲ್ಲಿ, ಅವ್ರು ಎಲ್ಲರಿಗೂ ಒಂದೊಂದು ಕೊರತೆ ಇದ್ದೇ ಇರುತ್ತೆ. ಅವ್ರು ಹೇಳ್ತಾರೆ ಮನೆ ದೇವ್ರಿಗೆ ಹೋಗಲ್ಲ, ಎಲ್ಲ ದೇವರು ಮಾಡ್ತಾರೆ ಊರು ಸುತ್ತ, ಏನೋ ಒಂದು ಅವ್ರ ಕೊರತೆ ಈಡೇರಿರಲ್ಲ, ದೇವ್ರಿಗೂ ಹೋಗಲ್ಲ, ಏನಕ್ಕೆ ಹೋಗಲ್ಲ ಅಂತ ಅವ್ರು ಹೇಳ್ತಾರೆ ಅಂದರೆ ಆ ದೇವ್ರು ನಮ್ಗೆ ಏನು ಮಾಡಿದ್ದಾನೆ ಅದಕ್ಕೆ ನಾನು ಹೋಗೋದೇ ಬಿಟ್ಬಿಟ್ಟಿರ್ತೀನಿ ಅಂತ ಹೇಳ್ತಾರೆ. ಸೊ ನಾವು ಇಷ್ಟು ದಿನ ಜೀವಂತವಾಗಿ ನೆಮ್ಮದಿಯಾಗಿ ಇದ್ದೀವಿ ಅಂತಂದರೆ ಆ ದೇವರೇ ಕಾರಣ ಅಲ್ವಾ. ಸೊ ಹಾಗಾಗಿ ನಾವು ದೇವರ ಆಶೀರ್ವಾದ ಪಡ್ಕೊಳ್ಳಬೇಕು. ಒಂದಲ್ಲ ಒಂದು ದಿನ ಯಾವುದೋ ರೀತಿಯಲ್ಲಿ ದೇವ್ರು ನಮಗೆ ಒಳ್ಳೇದು ಮಾಡ್ತಾನೆ ಅನ್ನೋ ಒಂದು ನಂಬಿಕೆಯಿಂದ ನಮ್ಮ ಮನಃಶಾಂತಿಗೋಸ್ಕರ ನಾವು ದೇವ್ರ ಪೂಜೆಯನ್ನು ಮಾಡಬೇಕು. ಸೊ ನಾನು ಅಕ್ಕಪಕ್ಕದವರು ಅಂದರೆ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಕರೆಸ್ತೀನಲ್ಲ, ಆ ರೀತಿ ಅಷ್ಟೊಂದು ಜನನ ಕರೆಸಲ್ಲ, ಜಸ್ಟ್ ಒಂದು ಒಂಬತ್ತು ಜನನ ಕುಂಕುಮಕ್ಕೆ ಮುತ್ತೈದೆಯರನ್ನ ಕರೆಸಿ ಕುಂಕುಮವನ್ನು ಕಟ್ ಕೊಟ್ಟು ನಂತರ ಕೆಂಪಾರ್ತಿಯನ್ನು ಮಾಡುವಂಥದ್ದು. ಸೊ ಮುತ್ತೈದೆಯರಿಗೂ ಕೂಡ ನಾವು ಪ್ರಸಾದವನ್ನು ಕೊಡಬೇಕು. ಅವ್ರಿಗೂ ಕೂಡ ನಾನು ಹೆಸರು ಬೇಳೆಯಿಂದ ಮಾಡಿದಂತಹ ಕೋಸಂಬರಿಯನ್ನು ನಾನು ವರ್ಷ ವರ್ಷವೂ ಕೊಡ್ತೀನಿ. ತುಳಸಿ ದೇವಿಗೆ ಕೋಸಂಬರಿ ಅಂದರೆ ತುಂಬಾ ಇಷ್ಟ. ಸೊ ಅವರಿಗೆಲ್ಲ ಕುಂಕುಮ ಎಲ್ಲ ಕೊಟ್ಟಾದಮೇಲೆ ಅಂದರೆ ತುಂಬ ಅಮೃತಗಳಿಗೆ ಅಂತ ಇದ್ದಿದ್ದು ಸಂಜೆ ಏಳು ಗಂಟೆಗೆ. ಸೊ ಹಾಗಾಗಿ ಸಂಜೆ ಏಳು ಗಂಟೆಗೆ ಪೂಜೆ ಎಲ್ಲ ಮುಗಿಸಿ ಏಳುವರೆ ಅಷ್ಟರಲ್ಲಿ ಕುಂಕುಮಕ್ಕೆ ನಾನು ಕರೆಸಿ ಎಲ್ಲರಿಗೂ ಕೂಡ ನಾನು ಎಲ್ಲಿ ತುಳಸಿಯನ್ನು ಕೂರಿಸಿ ಪೂಜೆ ಮಾಡ್ತಾಯಿದ್ನೋ ಅದ್ರ ಮುಂದೆನೇ ಚಾಪೆ ಎಲ್ಲ ಇಟ್ಟು ಅಲ್ಲೇ ನಾನು ಕುಂಕುಮ ಎಲ್ಲ ಕೊಟ್ಟೆ. ನಂತರ ಕರೆಕ್ಟಾಗಿ ಎಂಟೂವರೆ ಆಗಿದೆ. ನಾನು ಕೂಡ ಯಾರು ನಮ್ಮ ಮನೆಗೆ ಬಂದಿರೋ ಕುಂಕುಮಕ್ಕೆ ಅವರು ಕೂಡ ನಮಗೆ ಹೇಳಿದರು ಕುಂಕುಮ ತಗೊಂಡೋಗೋಕ್ಕೆ ಅಂತೇಳಿ. ಸೊ ನಾನು ಅವ್ರ ಮನೆಗೆಲ್ಲ ಹೋಗಿದ್ದು ಬಂದಮೇಲೆ ಲಾಸ್ಟಲ್ಲಿ ಕರೆಕ್ಟಾಗಿ ಎಂಟೂವರೆ ಆಗಿದೆ. ನನಗೆ ಉಪವಾಸ ಬೇರೆ ಬಿಡಬೇಕಲ್ವ, ಸೊ ಹಾಗಾಗಿ ಈಗ ಕೆಂಪಾರ್ತಿಯನ್ನು ಮಾಡ್ತಾಯಿದ್ದೀವಿ. ಕೆಂಪಾರ್ತಿನ ನಾವು ಎರಡು ರೀತಿ ಮಾಡ್ತೀವಿ. ಮನುಷ್ಯರಿಗಾದರೆ ಸುಣ್ಣ ಮತ್ತು ಅರಿಶಿಣವನ್ನು ಹಾಕಿ ಮಾಡ್ತೀವಿ. ಆದರೆ ದೇವರಿಗೆ ಅರಿಶಿಣ ಮತ್ತು ಕುಂಕುಮ ಹಾಕಿದಂತಹ ನೀರಿನಿಂದಲೇ ನಾವು ಆರತಿಯನ್ನು ಮಾಡಬೇಕು, ಕೆಂಪಾರ್ತಿಯನ್ನು ಮಾಡಬೇಕು. ಸೊ ಕೆಂಪಾರ್ತಿಯನ್ನೆಲ್ಲ ಮಾಡಿದ ನಂತರ ದೇವರಿಗೆ ನಾವು ನೈವೇದ್ಯವಾಗಿ ಇಟ್ಟಿದ್ವಲ್ಲ ಮೊಸರುವನ್ನು, ಹೆಸರು ಬೇಳೆ, ಅದನ್ನು ತಗೊಂಡು ನಾವು ಸ್ವಲ್ಪ ಸ್ವಲ್ಪ ನೈವೇದ್ಯ ಅಂದರೆ ನಮ್ಮ ವ್ರತವನ್ನು ಬಿಡಬೇಕು. ಕೆಂಪಾರ್ತಿ ಎಲ್ಲ ಆದಮೇಲೆ ದೇವ್ರ ಹತ್ರ ಕೇಳಿಕೊಂಡು ವ್ರತವನ್ನು ಬಿಡುವಂಥದ್ದು ತುಳಸಿ ವಿವಾಹದ ವ್ರತ ಅಂತ ಕರಿತೀವಿ. ಸೊ ನನಗೆ ಎಷ್ಟು ಗೊತ್ತಿರುತ್ತೋ ತುಳಸಿ ವಿವಾಹದ ಬಗ್ಗೆ ನಾನು ಆಲ್ರೆಡಿ ಒಂದು ವಿಡಿಯೋನೂ ಕೂಡ ಹಾಕಿದ್ದೆ. ಅದೇ ಪ್ರೊಸೀಜರ್ ಪ್ರಕಾರ ನಾನು ಪೂಜೆ ಮಾಡಿರುವಂಥದ್ದು. ಇಂಥ ಹಬ್ಬಗಳಂದರೆ ನಮಗಂತೂ ತುಂಬಾ ಇಷ್ಟ. ಸೊ ಈ ತುಳಸಿ ವಿವಾಹ ಎಲ್ಲ ನಮ್ಮ ಅಮ್ಮನ ಮನೇಲೆಲ್ಲ ಮಾಡೋದಿಲ್ಲ. ಸೊ ಮದುವೆ ಆದಮೇಲೆ ಈ ಪ್ರೊಸೀಜರ್ ಎಲ್ಲ ಫಾಲೋ ಮಾಡ್ಕೊಂಡಿದ್ದೀನಿ. ಸದ್ಯಕ್ಕಂತೂ ನಾನು ನೆಮ್ಮದಿಯಾಗಿದ್ದೀನಿ. ಪೂಜೆ ಮಾಡೋದ್ರಿಂದ ನಾನು ನೆಮ್ಮದಿಯಾಗಿದ್ದೀನಿ ಅಂತ ನಾನು ಅಂದ್ಕೊಂಡಿರ್ತೀನಿ. ನಮಗೆ ಯಾವುದರಲ್ಲಿ ನೆಮ್ಮದಿ ಸಿಗುತ್ತೋ ಅದರಲ್ಲಿ ಆ ಥರ ಪ್ರೊಸೀಜರ್ನ ಫಾಲೋ ಮಾಡೋದು ಒಳ್ಳೇದಲ್ವ. Okay friends, bye.